ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ರಾಜಮಂಡ್ರಿಯ ಮಣಿ. ನಾವು 1996ರಲ್ಲಿ ಭಗವದ್ ಧರ್ಮವನ್ನು ಪ್ರವೇಶಿಸಿದೆವು. ಅಂದಿನಿಂದ ನಮ್ಮ ಜೀವನದಲ್ಲಿ ಅನೇಕ ಪವಾಡಗಳು ನಡೆಯುತ್ತಲೇ ಇವೆ. ನಮ್ಮದು 4 ಜನರ ಕುಟುಂಬ. ನಾನು, ಗಂಡ ಮತ್ತು ಇಬ್ಬರು ಹೆಣ್ಣು ಮಕ್ಕಳು. ನನ್ನ ಪತಿಯು ತಮ್ಮ 14ನೇ ವಯಸ್ಸಿನಲ್ಲಿ ಅವರ ಸಹೋದರಿಯ ಗಂಡನೊಂದಿಗೆ ಕೆಲಸ ಮಾಡಲು ಆರಂಭಿಸಿದರು. ಅವರು ನಡೆಸುತ್ತಿದ್ದ ವ್ಯವಹಾರಗಳಲ್ಲಿ ಉತ್ತಮ ಲಾಭ ದೊರಕಿತು. ನಮ್ಮ ಹಿರಿಯ ಮಗಳ 10ನೇ ತರಗತಿಯ ನಂತರ ಇಂಟರ್ಮೀಡಿಯೇಟ್ ಪ್ರವೇಶಕ್ಕೆ ಬೇಕಾದ ಫೀಸ್ಗಾಗಿ ಹಣ ಕೇಳಿದಾಗ ನನ್ನ ಗಂಡನ ಭಾವನವರು ನಮಗೆ ಯಾವುದೇ ಹಣವನ್ನು ನೀಡುವುದಿಲ್ಲ ಎಂದು ಹೇಳಿ ನಿರಾಕರಿಸಿದರು. ನಮ್ಮೊಂದಿಗಿನ ಸಂಬಂಧವನ್ನೂ ಕಡಿದುಕೊಂಡರು. ಇದೇ ಸಂಕಷ್ಟದ ಸಮಯದಲ್ಲಿ ನಾವು ಭಗವದ್ ಧರ್ಮದ ಬಗ್ಗೆ ತಿಳಿದುಕೊಂಡೆವು. ಮೊದಲ ಬಾರಿಗೆ ಶ್ರೀ ಭಗವಾನರನ್ನು ನೋಡಿದಾಗ ದೇವರನ್ನು ಮಾನವ ರೂಪದಲ್ಲಿ ನೋಡುತ್ತಿದ್ದೇವೆ ಎಂದು ಅನಿಸಿತು. ಅಂದಿನಿಂದ ನಮ್ಮ ಜೀವನವೇ ಬದಲಾಯಿತು. ನಮ್ಮ ಇಬ್ಬರು ಹೆಣ್ಣು ಮಕ್ಕಳು ಓದಿನಲ್ಲಿ ಉತ್ತಮ ಸಾಧನೆ ಮಾಡಿ ಆರ್ಥಿಕವಾಗಿ ಲಾಭದಾಯಕ ವೃತ್ತಿ ಜೀವನವನ್ನು ಪಡೆದುಕೊಂಡರು. ನಮ್ಮ ಹೆಣ್ಣು ಮಕ್ಕಳ ವಿವಾಹದ ಆಯೋಜನೆಯೂ ಸಹ ನಮ್ಮ ಜೀವನದಲ್ಲಿ ನಾವು ಕಂಡ ಪವಾಡಗಳಲ್ಲಿ ಒಂದಾಗಿದೆ. ಆ ಸಮಯದಲ್ಲಿ ನಾವು ಆರ್ಥಿಕವಾಗಿ ಸಾಕಷ್ಟು ಸಬಲರಾಗಿರಲಿಲ್ಲ. ಆದರೆ ಶ್ರೀ ಭಗವಾನರು ಎಲ್ಲವನ್ನೂ ನೋಡಿಕೊಂಡರು. ಶ್ರೀಮೂರ್ತಿಯ ಮುಂದೆ ಕುಳಿತು ನಾನು ನನ್ನ ಹೆಣ್ಣು ಮಕ್ಕಳ ಮದುವೆಗಳನ್ನು ನಡೆಸಿಕೊಡುವಂತೆ ಶ್ರೀ ಭಗವಾನರನ್ನು ಪ್ರಾರ್ಥಿಸುತ್ತಿದ್ದೆ. ಶ್ರೀ ಭಗವಾನರು ಸದಾ ಎಲ್ಲವನ್ನೂ ತಾವು ನೋಡಿಕೊಳ್ಳುವುದಾಗಿ ಭರವಸೆ ನೀಡುತ್ತಿದ್ದರು. ನನ್ನ ಹೆಣ್ಣು ಮಕ್ಕಳ ಮದುವೆಯ ಸಮಯ ಕೊನೆಗೂ ಬಂದಾಗ ವರನ ಕಡೆಯವರು ಮದುವೆಯ ವೆಚ್ಚವನ್ನು ತಾವೇ ಭರಿಸುವುದಾಗಿ ಮತ್ತು ಅವರಿಗೆ ವರದಕ್ಷಿಣೆಯ ಅಗತ್ಯವಿಲ್ಲ ಎಂದು ಹೇಳಿದರು. ಮದುವೆಗಳು ಅದ್ದೂರಿಯಾಗಿ ನಡೆದವು. ಶ್ರೀ ಭಗವಾನರ ಆಶೀರ್ವಾದದಿಂದ ನನ್ನ ಹಿರಿಯ ಮಗಳು ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ನನ್ನ ಹಿರಿಯ ಅಳಿಯ ಚಲನಚಿತ್ರ ನಿರ್ದೇಶಕರಾಗಿದ್ದರೆ ಕಿರಿಯ ಅಳಿಯ ಅಮೆರಿಕದಲ್ಲಿ ಸಾಫ್ಟ್ವೇರ್ ಡೆವಲಪರ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ನಮಗೆ ಕೇವಲ ಕನಸಾಗಿದ್ದ ಸಂಪತ್ತು ಮತ್ತು ಸಮೃದ್ಧಿಯನ್ನು ದಯಪಾಲಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಭಗವಾನರಿಗೆ ನನ್ನ ಪ್ರಾಮಾಣಿಕ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಈ ಅಸಂಖ್ಯಾತ ಪವಾಡಗಳಿಗಾಗಿ Sri Paramjyothi Bhagavati ಭಗವಾನರಿಗೆ ನನ್ನ ಶತಕೋಟಿ ಪ್ರಣಾಮಗಳು. ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವಾನರಿಗೆ ಜಯವೆನ್ನಿ. Sri Paramjyothi Bhagavati ಭಗವಾನರ ದೈವಿಕ ಪಾದಕಮಲಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು.